ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡು ಇದ್ದೀನಿ. ಕಲಿಬೇಕು ಅನ್ನೋರು ಈ 5ನೇ ತಾರೀಕಿರೋ ಬ್ಯಾಚ್ಗೆ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ, ಅದರ್ವೈಸ್ ಮಾರ್ಕೆಟ್ ಆಲ್ವೇಸ್ ಟಫ್ ಆಗುತ್ತೆ. ಇವತ್ತು ಕೂಡ ಅಷ್ಟೇ, ನಾನು ಆ್ಯಕ್ಚುಲಿ ಲಾಸ್ಟ್ ಬ್ಯಾಚಲ್ಲಿ ಕೂಡ ಸ್ಟೂಡೆಂಟ್ಸ್ಗೆ ಇದೊಂದು ಸ್ಟ್ರಾಟಜಿನ ಗೈಡ್ ಮಾಡಿದ್ದೆ. ನಾನು ಸೇಮ್ ಅದೇ ಸ್ಟ್ರಾಟಜಿನ ಯೂಸ್ ಮಾಡಿಕೊಂಡು ನಾನು ಟ್ರೇಡ್ ಮಾಡಿದ್ದೀನಿ. ಬಟ್ ಅದು ಬಗ್ಗೆ ಎಲ್ಲ ಕಂಪ್ಲೀಟ್ ಡೀಟೇಲ್ಸಾಗಿ ಮಾತಾಡೋಕ್ಕೋಗಲ್ಲ, because ಅದು ಸ್ಟೂಡೆಂಟ್ಸ್ ರಿಲೇಟೆಡ್ ಇರುತ್ತೆ, ಸ್ಟೂಡೆಂಟ್ಸ್ಗಾದರೆ ಗೊತ್ತಿರುತ್ತೆ, ಅದಕ್ಕೋಸ್ಕರ. ಸೊ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ, just finish my day with good profit ಅಂದ್ಕೊಳ್ಳಿ. ಆಲ್ಮೋಸ್ಟ್ ಕ್ಯಾಪ್ಚರ್ಡ್ 15 ಪಾಯಿಂಟ್ಸ್, 15 ಪಾಯಿಂಟ್ಸ್ಗಿಂತ ಬೇಕಿಲ್ಲ. Let refresh and close the day. So no more trade for the day, just close the portal. So ನಾನು ಎಲ್ಲಿ ಟ್ರೇಡ್ ಮಾಡಿದೆ, ಮಾರ್ಕೆಟಲ್ಲಿ ಏನಿತ್ತು ಅದನ್ನು ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. ಸ್ಟೂಡೆಂಟ್ಸ್ಗೆ ಕ್ಲಿಯರಾಗಿ ಹೇಳಿದ್ದೆ, ಮಾರ್ಕೆಟಲ್ಲಿ if market opens middle, market ಏನು ಹೇಳಿ, market opens middle, there is no trade at all, market will be volatile, more volatility ಇರುತ್ತೆ. ಆದಷ್ಟು ಕೇರ್ಫುಲ್ಲಾಗಿ ಟ್ರೇಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಅಂತ, ಓಕೆನಾ. ಸೇಮೇ ನಾನು ಕೂಡ ಬೆಳಗ್ಗೆಯಿಂದ ವೆಯ್ಟ್ ಮಾಡ್ತಿದ್ದೆ, ಮಾರ್ಕೆಟ್ ವಾಲಟೈಲ್ ಆಗುತ್ತೆ, either it should break this high or low, let us wait, because market flattish ತೋರಿಸ್ತಿದ್ದು, ಇಮ್ಮಿಡಿಯೇಟಾಗಿ ಓಪನ್ ಆಗಿದ್ದು ಗ್ಯಾಪ್ ಅಪ್ ಆಗಿ. So it means buying pressure ಜಾಸ್ತಿ ಇದೆ ಮಾರ್ಕೆಟಲ್ಲಿ. ಸೊ ಬೈಯಿಂಗ್ ಪ್ರೆಷರ್ ಜಾಸ್ತಿ ಇದ್ದರೂ ಕೂಡ ನಮಗೆ ಡೇ ಹೈ ಅನ್ನೋದೊಂದು ಕೀ ಲೆವೆಲ್ ಇರುತ್ತೆ, ಎಲ್ರಿಗೂ ಗೊತ್ತದು. ಅದು ಕೀ ಲೆವೆಲ್ನ ಬ್ರೇಕ್ಔಟ್ ಆದರೆ ನೋಡೋಣ, ಇಲ್ಲ ಹೋದರೆ ವೆಯ್ಟ್ ಮಾಡೋಣ ಅಂತ ವೆಯ್ಟ್ ಮಾಡ್ತಿದ್ದೆ. ಆ್ಯಕ್ಚುಲಿ ಮಾರ್ಕೆಟ್ ಯಾವಾಗ ರಿಟ್ರೇಸ್ಮೆಂಟ್ ಬಂತು, back to retracement. So I just took a trade from this level, almost 159ಗೆ ತೊಗೊಂಡಿನಿ. ಇವಾಗ ಪ್ರೆಸೆಂಟ್ 159 ನಡೀತಿದೆ ಬಿಡಿ. 159ಯಿಂದ almost market went to 175. So ಅಷ್ಟು ದೂರದ ಒಳಗಡೆ ನನಗೆ ನಾನು ಕ್ಯಾಪ್ಚರ್ ಮಾಡ್ಕೋಬೇಕಾಯ್ತು, ಪಾಯಿಂಟ್ ಸಿಕ್ತು, ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಸ್ಟ್ರಾಟಜಿ. ಆ್ಯಕ್ಚುಲಿ ಇದನ್ನು ಸ್ಟೂಡೆಂಟ್ಸ್ಗೆ ಗೈಡ್ ಮಾಡಿದ್ದೆ ನಾನು ಲಾಸ್ಟ್ ಬ್ಯಾಚಲ್ಲಿ ಸ್ಟೂಡೆಂಟ್ಸ್ಗಳಿಗೆ. ಸಪೋಸ್ ಈ ಥರ ಮಿಡಲಲ್ಲಿ ಬಂದಾಗ how we can trade it ಅನ್ನೋದಕ್ಕೆ ಒಂದು ಗೈಡೆನ್ಸ್ನ ನಾನು ಮಾಡಿದ್ದೆ. ಸೊ ಅದೇ ಕಾನ್ಸೆಪ್ಟು, ಅದೇ ಲಾಜಿಕ್ ಯೂಸ್ ಮಾಡಿದ್ದೀನಿ. ಲಾಸ್ಟ್ ಬ್ಯಾಚ್ ಸ್ಟೂಡೆಂಟ್ಸ್ಗಳಿಗೆ ಕೂಡ ಗೊತ್ತಿರುತ್ತೆ ಅದು, ಇದು ಹೇಗೆ ವರ್ಕ್ ಆಗುತ್ತೆ ಅನ್ನೋದು. ಸೊ ಅದೇ ಥರನೇ ನಾನು ಕೂಡ ಟ್ರೇಡ್ ಮಾಡಿರೋದು. This big candle ಏನಿದೆಯಲ್ಲ, ಈ ಬಿಗ್ ಕ್ಯಾಂಡಲಲ್ಲಿ ನಾನು ಆಲ್ಮೋಸ್ಟ್ ಇಲ್ಲಿಗೆ ಬರೋ ಅಷ್ಟರಲ್ಲಿ ಎಕ್ಸಿಟ್ ಆಗಿದೆ. ಈ ನಾನು ಎಕ್ಸಿಟ್ ಆದಮೇಲೆ ಇನ್ನೂ ಒಂದು 3-4 ಪಾಯಿಂಟ್ ಮೇಲಕ್ಕೆ ತೋರಿಸ್ತಿತ್ತದು. ಆ 3-4ಅಲ್ಲ, 1 ಆರ್ 2 ಪಾಯಿಂಟ್ಸ್ ಅಷ್ಟೇ ಮೇಲಕ್ಕೆ ತೋರಿಸ್ತಿತ್ತು. ಅಷ್ಟರಲ್ಲಿ ನಾನು ಎಕ್ಸಿಟ್ ಆದಮೇಲೆ ಮತ್ತೆ ಮಾರ್ಕೆಟ್ ರಿವರ್ಸ್ ಕೂಡ ಆಗಿದೆ. ಸೊ ಅದಕ್ಕೆ ಹೇಳೋದು, ಲೈಕ್ ಮಾರ್ಕೆಟ್ ಮಿಡಲಲ್ಲಿದ್ದಾಗ ಬಿ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಿ, because this is a round zone, round figure zone. ಇಲ್ಲಿ 24,500 ಇದೆ. 24,500ಲ್ಲಿ ಬೈಯರ್ಸು ಸ್ಟ್ರಾಂಗ್ ಇರ್ತಾರೆ, ಸೆಲ್ಲರ್ಸು ಸ್ಟ್ರಾಂಗ್ ಇರ್ತಾರೆ. Either it is breach, either it is support. ನನ್ನ ಮೈಂಡ್ ಸೆಟ್ ಇವತ್ತು ಸಪೋರ್ಟ್ ತೊಗೊಳುತ್ತೆ ಅನ್ನೋದು ಒಂದು ಮೈಂಡ್ ಸೆಟ್ಟು, ಪ್ಲಸ್ ನನ್ನ ಲೆವೆಲ್ ಕೂಡ ಇತ್ತಿಲ್ಲಿ. ಸೊ ಹಾಗಾಗಿ ನಾನು ತೊಗೊಂಡೆ. ಈ ಬ್ರೀಚ್ ಆಗುತ್ತೆ ಅನ್ನೋ ಮೈಂಡ್ ಸೆಟ್ಟು. ಇವಾಗ ಏನಾದರೂ ಇನ್ನೊಂದು ಸ್ವಲ್ಪ ಹೊತ್ತು ಹೋಲ್ಡ್ ಮಾಡಿದರೆ market can give one big candle, chances are there, because ತುಂಬ ಪೊಸಿಷನ್ಸ್ ಇದೆ. ಬೆಳಗ್ಗೆ ಪೊಸಿಷನ್ ಮಾಡಿದವ್ರು ಇದ್ದಾರೆ, ಇವಾಗ ಪೊಸಿಷನ್ ಮಾಡ್ಕೊಂಡವ್ರು ಇದ್ದಾರೆ. ಸೊ ಇಬ್ಬರೂ ಮಾರ್ಕೆಟ್ ಸ್ಮ್ಯಾಶ್ ಮಾಡಿ ಏನಾದ್ರು ಕೆಳಗೆ ಬಂದರೆ ಏನೂ ಮಾಡೋಕ್ಕಾಗಲ್ಲ. Both are possibilities are there. ಅದೇ ಮಾರ್ಕೆಟ್ ಹೋಲ್ಡ್ ಮಾಡಿ ಇಲ್ಲಿಂದ ಮೇಲೆ ಹೋದರೆ ಸೊ ಮೋರ್ ಮೇಲೆ ಹೋಗೋ ಚಾನ್ಸಸ್ ಕೂಡ ಇದೆ, ಓಕೆನಾ.
ಸೊ ಇವತ್ತು ಏನಕ್ಕೆ ಹೋಲ್ಡ್ ಮಾಡುತ್ತೆ ಮಾರ್ಕೆಟ್, ಏನಕ್ಕೆ ಬೈಯಿಂಗ್ ಸೈಡ್ ಹೋಲ್ಡ್ ಮಾಡುತ್ತೆ ಅನ್ನೋದನ್ನು ಒಂದು ಲಾಜಿಕ್ ನಿಮಗೆ ಎಕ್ಸ್ಪ್ಲೈನ್ ಮಾಡೋದಾದರೆ, ಮಾರ್ಕೆಟ್ ಲಾಸ್ಟ್ 3-4 ಡೇಸಿಂದ ನೋಡಿದರೆ ಕಂಟಿನ್ಯೂಸ್ ಬಿದ್ದಿದೆ ಅಲ್ವಾ? ಮಾರ್ಕೆಟು ಕಂಟಿನ್ಯೂಸ್ ಬಿದ್ದಿದೆ, ಸ್ಮಾಲ್ ಸ್ಮಾಲ್ ಪುಲ್ ಬ್ಯಾಕ್ ಕೊಟ್ಕೊಂಡು ಕೊಟ್ಕೊಂಡು ಬಿದ್ದಿದೆ. It means it making lower low. So lower low ಮಾಡ್ತಿದೆ ಅಂದಾಗ ಇದು ಆಲ್ವೇಸ್ ಇಂಡೆಕ್ಸಲ್ಲಿ ಬೈಯರ್ಸು ಸೆಲ್ಲರ್ಸ್ ಇಬ್ಬರು ಸ್ಟ್ರಾಂಗ್ ಇರ್ತಾರೆ, ಯಾರೂ ಅಷ್ಟು ಈಸಿಯಾಗಿ ಬಿಟ್ಕೊಡೋದಿಲ್ಲ. ಸೊ ಹಾಗಾಗಿನೇ ಇವತ್ತು ಒಂದು standing or holding candle, buying holding candle ಆಗೋ ಚಾನ್ಸಸ್ ಕೂಡ ಇದೆ ಅಂದ್ಕೊಂಡಿದ್ದೆ ನಾನು. ಸೇಮ್ ಅದೇ ಥರ ಬೈಯಿಂಗ್ ಹೋಲ್ಡಿಂಗ್ ಕ್ಯಾಂಡಲ್ ಕೂಡ ಆಗ್ತಾ ಇದೆ ಮಾರ್ಕೆಟು. ಮಾರ್ಕೆಟ್ ಮೋಸ್ಟ್ಲಿ ಇವತ್ತು ಇಲ್ಲೇ ಇನ್ಸೈಡ್ ಕ್ಯಾಂಡಲ್ ಆಗಿ ಕ್ಲೋಸ್ ಮಾಡೋ ಚಾನ್ಸಸ್ ಹೆವಿ ಇದೆ. ಸೊ ಇನ್ಸೈಡ್ ಕ್ಯಾಂಡಲ್ ಆಗಿ ಕ್ಲೋಸ್ ಮಾಡಿದರೆ ನಾಳೆಗೆ ಈಸಿ ಇರುತ್ತೆ ಟ್ರೇಡು. ಅದು ಹೇಗೆ ಅನ್ನೋದು ಸ್ಟೂಡೆಂಟ್ಸಿಗೆ end of the day update ಹಾಕಬೇಕಾದ್ರೆ ಅದನ್ನು ಕ್ಲಿಯರಾಗಿ ಗೈಡ್ ಮಾಡಿರ್ತೀನಿ ನಾನು, ವೆರಿ ಈಸಿಯಾಗಿ ಅರ್ಥ ಆಗುತ್ತೆ ಕೂಡ ಅವ್ರಿಗೂ. ಸೊ ಮೇ ಬಿ ಒಂದು ಇನ್ಸೈಡ್ ಕ್ಯಾಂಡಲ್ ಮಾಡೋ ಚಾನ್ಸಸ್ ಹೆವಿ ಇದೆ ಇವತ್ತು ಮಾರ್ಕೆಟಲ್ಲಿ. Let see inside candle ಆಗುತ್ತೋ ಇಲ್ವೋ ಬೇಕಿಲ್ಲ. ಸೊ ಇವತ್ತಿಂದು ಟ್ರೇಡ್ ಮುಗಿದಿದೆ, ಪ್ರಾಫಿಟ್ ಆಗಿದೆ. Profit or loss that's important. And ನಾನು ನಿಮಗೆ ಆಲ್ಮೋಸ್ಟು ಮೊನ್ನೆ ಹಾಕಿದ ವಿಡಿಯೋಗೆ ತುಂಬ ಮೆಸೇಜಸ್ ಬಂದಿತ್ತು ಮಂತ್ಲಿ ಇದಕ್ಕೆ. ಕೆಲವರು ಕೇಳಿದ್ರಿ, ಸರ್ ಏನು ಸರ್ ನೀವು ಲೈಕು ಇಷ್ಟು ದುಡಿಲಿಕ್ಕೆ ಸ್ಟಾಕ್ ಮಾರ್ಕೆಟಿಗೆ ಬರಬೇಕಾ ಎಲ್ಲ. ಕೆಲವ್ರು ಮೆಸೇಜ್ಗಳನ್ನ ನೋಡಿ I just felt like smiley, ನಗು ಥರ. ಕೆಲವರು ಲ್ಯಾಕ್ಸ್ ಗಟ್ಟಲೆ ದುಡಿತಾರೆ, ಕೆಲವರು ಕ್ರೋರ್ಸ್ ಗಟ್ಟಲೆ ಮಾಡ್ತಾರೆ ಅಂದರೆ ಸಿ ಅವ್ರ ರಿಸ್ಕ್ ರಿವಾರ್ಡ್ ಅರ್ಥ ಮಾಡ್ಕೊಳ್ಳಿ. That is my risk reward. ನಾನು ದುಡಿತಿರೋ ಅರ್ನಿಂಗ್ಸ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ಸೊ ನಿಮ್ಗೆ ಹಂಗೇನೆ, ಈಗ ನೀವು ಸ್ಟಾರ್ಟಿಂಗ್ ಕಲಿಬೇಕಾದ್ರೆ if you make 150 rupees, 200 rupees, that satisfaction important ನಿಮಗೆ ಅದು, ಓಕೆನಾ? ಒನ್ ಕೈಂಡ್ ಆಫ್ ಪೀಪಲ್ಸ್ ಮೆಸೇಜಸ್ಗಳು ಯಾರಿಗೂ ನಾನು ರಿಪ್ಲೈ ಮಾಡಿಲ್ಲ. ಯೂಶ್ವಲಿ ನನಗೆ ಬೇಕೇ ಇರೋರು, ಗೊತ್ತಿರೋರು, ಅವರು ಇವ್ರುಗಳಿಗೆ ಅವ್ರು ಯಾರೂ ನೆಗೆಟಿವ್ ಮಾತಾಡೋಲ್ಲ, ಅವರೆಲ್ಲ ಪಾಸಿಟಿವ್ ಮಾತಾಡೋರೆ ನನಗೆ ಗೊತ್ತಿರೋರೆಲ್ಲ. ಸೊ ಯಾರೋ ಇರ್ತಾರಲ್ಲ ಮೊಸರಲ್ಲಿ ಕಲ್ಲು ಹುಡ್ಕೊಡು ಅಂಥವ್ರು ತುಂಬ ಜನ ಇದ್ದೇ ಇರ್ತಾರೆ ಇತ್ತೀಚೆಗಂತೂ. ಸೊ ಅದು ಇನ್ನೊಂದು ಸೆಟ್ ಆಫ್ ಪೀಪಲ್ಸು, ಲೈಕು ಕೆಲವರು ಅಪ್ರಿಸಿಯೇಷನ್ ಕಳಿಸಿದ್ದೀರಾ, ಇನ್ನು ಕೆಲವರು ಸರ್ ನೀವೇನು ಮಿರಾಕಲ್ ಮಾಡ್ತೀರಾ, ಎಲ್ಲ ಗ್ರೀನಲ್ಲಿರುತ್ತಲ್ಲ ಅಂತ. ಮಿರಾಕಲ್ ಏನೂ ಮಾಡೋದಿಲ್ಲ ನಾನು. ನಿಮಗೆ ಅದರಲ್ಲಿ ಒಂದು 5 ಮೈಂಡ್ ಸೆಟ್ ಹೇಳಿದ್ದೀನಿ, ಅಷ್ಟನ್ನೇ ನಾನು ಫಾಲೋ ಮಾಡೋದು. ಲಾಸ್ ಕೂಡ ಆಗುತ್ತೆ ನನಗೂ, ಪ್ರಾಫಿಟ್ ಕೂಡ ಆಗುತ್ತೆ ನನಗೂ, ಎರಡೂ ಕೂಡ ಆಗುತ್ತೆ. ಒನ್ ಟ್ರೇಡ್ ಆಯಿತಾ, ನಾನು ಸೆಕೆಂಡ್ ಟ್ರೇಡ್ ಮಾಡ್ಬೇಕಾದ್ರೆ ತುಂಬ ಕಾಶಿಯಸ್ ಆಗಿರ್ತೀನಿ, because loss exceed ಆಗಬಾರ್ದು. ಇವತ್ತು ನಾನು 15,000 ದುಡ್ದೀನಿ, ನಾಳೆ 15,000ನೇ ಕಳಿಬೇಕು ಹೊರತು 20,000 ಕಳಿಬಾರ್ದು. 20,000 ಕಳೆದ್ರೆ ಏನಾಗುತ್ತೆ, ನಾಡಿದ್ದು ನಾನು ದುಡಿಬೇಕಾದ್ರೆ 5,000 ಕವರ್ ಮಾಡ್ಕೊಬೇಕು ನಾನು. So that was the mindset you need to grow ಮಾಡ್ಕೊಬೇಕು ನೀವು. ಆ ಗ್ರೋ ಮಾಡ್ಕೊಂಡಾಗ ನೀವು ಲಾಜಿಕ್ ಮ್ಯಾಜಿಕ್ ಎರಡೂ ಕೂಡ ಆಗುತ್ತೆ. ಸೊ ದುಡ್ಡು ಮಾಡೋದು easy, stock market is a ಖಜಾನ. ಖಜಾನದಲ್ಲಿ ದುಡ್ಡು ಮಾಡಬೇಕು ಅಂದರೆ ನೀವು ಖಜಾನ ತಕ್ಕನಾಗೆ ನಿಮ್ಮ ಮೈಂಡ್ಸೆಟ್ಟು ರೆಡಿ ಇರಬೇಕು. ಮಾರ್ಕೆಟಲ್ಲಿ ನಾನು ಕೂಡ ಇದನ್ನು ಮಾಡ್ಬೋದು, ಇದನ್ನು ನನ್ನ ಕೈಯಲ್ಲಿ ಮಾಡೋಕ್ಕೆ ಚಾನ್ಸಸ್ ಇದೆ ಅನ್ನೋದು ನಿಮಗೊಂದು ಇದು ಗೊತ್ತಿರಬೇಕು. ಐಡಿಯಾ ಇದ್ದರೆ ಡೆಫಿನೆಟಾಗಿ you will make money, ಓಕೆನಾ? ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all. And ಕಲಿಬೇಕು ಅನ್ನೋರು 5ನೇ ತಾರೀಕು ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. Thank you.